ನಾ ಕೇಳು 5 ಪ್ರಶ್ನೆಗೆ ಸುಳ್ಳು ಆನ್ಸರ ಕೊಡ್ರಿ, 50,000 ರೂಪಾಯಿ ಗೆಲ್ರಿ. ಬರ್ರಿಪ್ಪ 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 ಬರ್ರಿ, ಬಂಪರ್ ಆಫರ್ ಅದ ನೋಡ್ರಿ. ನಾ ಕೇಳುವಂತ 5 ಪ್ರಶ್ನೆಗೆ ಸುಳ್ಳು ಆನ್ಸರ ಕೊಟ್ರ ನಿಮಗೆ ನಾನು 50,000 ರೂಪಾಯಿ ಬಹುಮಾನ ಕೊಡ್ತೀನಿ. ಬರ್ರಿಪ್ಪ ಬರ್ರಿಪ್ಪ ಬರ್ರಿ, 50,000 ರೂಪಾಯಿ ಗೆಲ್ರಿ.
ಹಲೋ, ಏ ಅಲ್ಲಿ ಕಬ್ನ್ಯಾಗ ನೀರದು ಬಿಡ್ಸಕ್ಕೆ ಹೇಳು ಅವ್ನಿಗೆ. ಕಬ್ನ್ಯಾಗ ನೀರು ಬಿಡಂಗಿಲ್ಲ, ಅಲ್ಲಿ ಜೋಳ ತೆನಿ ಹಂಗೆ ಅದಾವು, ರಾಶಿ ಇಲ್ಲ ಏನಿಲ್ಲ. ಏನು ಕೆಲಸ ಮಾಡ್ತಿರೋ ನೀವು? ನಾವು ಮುಂದಿದ್ರೆ ಕೆಲಸ ಮಾಡ್ತಿಲ್ಲ ಬರೇ. ಏ ನೀ ಏನು ಮಾಡಾತಿ? ಬರೇ ಮೇಕಪ್ ಮೇಕಪ್ ಹಚ್ಚ ಅಂತಾರ.
ಯಾಕ್ರಿ ನಾ ಮೇಕಪ್ ಮಾಡ್ಕೊಂಡ್ರಿ ನಿಮ್ಗೇನಾಯ್ತ್ರಿ?
ಸುಣ್ಣ ಬಡ್ದು ಬಡ್ದ ಇದು ನಿಮ್ಮಪ್ಪ ಹಿಂಗೆ ನನಗೆ ತಪ್ಪಿ ಹಾಕ್ಯ ನೋಡಿ ನನಗೆ. ಮುಂಜಾನೆ ಮೇಕಪ್, ಸಂಜಿಕೆ ಮೇಕಪ್, ಮಧ್ಯಾಹ್ನದಾಗ ಮೇಕಪ್, ಮುಸ್ರಿ ತಿಕ್ಕಾಗ ಮೇಕಪ್, ಜಳಕ ಮಾಡಕ್ ಹೋದ್ರು ಮೇಕಪ್, ಹಿಂಗೆ ಮಾಡೇ ಟೆಪ್ಪಿಗೆ ಹಾಕ್ಯಾನ ನಿನ್ನ ನನ್ನ.
ಹೋಗ್ರಿ ಹೋಗ್ರಿ ಸಾಕು, ಒದರ್ಬೇಡ್ರಿ ಈಗ.
ಇದು ಒಂದು ಗೊತ್ತಾಯ್ತು ನೋಡಿ ನಂಗೆ ಬರೇ. ಏ ನೀರು ಬಿಡ್ರು, ನೀರು ಬಿಡ್ರಿ, ಅಲ್ಲಿ ಇದು ಕಸ ಕಿತ್ತೈತಿ, ಕಸ ಕಿತ್ರಿ. ಏನು ಒಟ್ಟ ಒಂದು ಮಾತು ಕೇಳಂಗ ನಮ್ಮ. ಏ ನಿಮ್ಮ ಸಾಕಾಗೈತಪ್ಪ ನಿಮ್ಗೆ ಸಂಬಂಧ. ನಾವು
ರೀ ಎಲ್ಲಿಗೆ ಹೊಂಟಿರಿ? ನಂಗೊಂದ್ 2000 ರೂಪಾಯಿ ಕೊಡ್ರಿ.
2000 ನಿಮ್ಮ ಅಪ್ಪ ಕೊಟ್ಟ ನನ್ನ ಕೈಯಾಗ ಕೊಡ್ಲಾಕ? ದಿನ 2000 ರೂಪಾಯಿ ಬೇಡ್ತಿ, ಎಲ್ಲಿ ತರ್ರಿ? ಅಲ್ಲಿ ಆಳುಗಳು ಪಗಾರ ಕೊಟ್ಟಿಲ್ಲ ನಾ. ಆ ಆಳುಗಳು ಹೊಯ್ಕೊಳತ್ತಾರ ನನ್ನ ಹೆಸರ ಮೇಲೆ, ಪಗಾರ ಕೊಟ್ಟಿಲ್ಲ ಸೌಕಾರ ಪಗಾರ ಕೊಟ್ಟಿಲ್ಲ ಅಂತೇಳಿ. ಅವ್ರು ಕೊಡ್ಲಾಕೆ ಇದು ಇಲ್ಲ. ಇನ್ನು 2000 ಕೊಟ್ಟೆ ಇನ್ನಿಟ್ಟು ತರ್ತೇನ ಅದನ್ನ ಮೇಕಪ್ ಸಟ್ಟ ಎದಕ್ಕೆ ಬೇಕು 2000?
ಅಲ್ರಿ, ನನಗ ಪೌಡ್ರ್ ಕಲ್ಸಾಗೈತಿ, ಮತ್ತ ಲಿಪ್ಸ್ಟಿಕ್ ಕಲಸಾಗೈತಿ, ಕಾಜಲ್ ಕಲಸಾಗೈತಿ, ನಂಗೆಲ್ಲ ಬೇಕ್ರಿ, ಕೊಡ್ರಿ ಈಗ, ನನಗೆ ಬೇಕೀಗ.
ನಾ ಕೇಳು 5 ಪ್ರಶ್ನೆಗೆ ತಪ್ಪು ಉತ್ತರ ಕೊಟ್ರ 50,000 ರೂಪಾಯಿ ಗೆಲ್ರಿ. ಬರ್ರಿಪ್ಪ ಬರ್ರಿ, ಮನಿತನ ಬಂದು ನಿಮಗೆ 50,000 ರೂಪಾಯಿ ಬಹುಮಾನ ಕೊಡ್ಲಾಕತ್ತೀನಿ. ತಪ್ಪ ಉತ್ತರ ಕೊಡ್ರಿ, 50,000 ರೂಪಾಯಿ ಗೆಲ್ರಿ. ತಪ್ಪ ಆನ್ಸರ ಕೊಡ್ರಿ, 50,000 ರೂಪಾಯಿ ಗೆಲ್ರಿ. ಬರ್ರಿಪ್ಪ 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 ಬರ್ರಿ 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 ಬರ್ರಿ.
ನಿನ್ನ ಮೇಕಪ್ಗಾದು ನನಗೆ ರೊಕ್ಕಿಲ್ಲ, ಬೇಕಂದ್ರ ಜೋಳದ ಹಿಟ್ಟೈತಿ ಬಡ್ಕೋ ಅದನ್ನ. ಒಂದು ಡಬ್ಬಿ ಬೀಸಿಟ್ಟಿನಿ ತಂದ, ದಿನ ಬಡ್ಕೋ, ರೊಟ್ಟಿನೇ ಮಾಡಬೇಡ, ಅದೇ ಬಡ್ಕೋ.
ಹ್ಞೂ, ಬರೀ ಜೋಳದ ಹಿಟ್ಟ ಬಡ್ಕೊಳ್ದಾಯ್ತಾನ ಹಣೆ ಬರ್ಕ. ನಮ್ಮ ಅಪ್ಪಗೆ ಹೇಳ್ದೆ, ಅಲ್ಲಿ ಎಷ್ಟು ಹೊರಗಳು ಬಂದಿದ್ದು ನನಗ, ಸಾಲ್ ಸಾಲಾಗಿ ನಿಂತಿದ್ರು ಎಲ್ಲಾರು. ಹೋಗಿ ಹೋಗಿ ನೀನಂತ ಕೋತಿ ಮುಳ್ಳು ಕಟ್ಟೆ ನನ್ನ ಜಿಪ್ಪಣ್ಣ ತಂದು.
ಹೇ ನನಗೆ ಕೋತೈತಿಯಾ? ನಾ ಗಂಡು ಕೋತಿ, ನೀ ಹೆಣ್ಣು ಕೋತಿ.
ಹಾ, ನಾ ಹೆಣ್ಣು ಕೋತಿ, ನೀ ಕರಿ ನಾಯಿ.
ಹೇ ನಾ ನಾಯ, ನೀ ಕರಿ ನಾಯಿ.
ಹಾ,
ಇಂಥ ನಾಯಿ ಕಟ್ಕೊಳಕ್ ಗೊತ್ತಾಗ್ಲಿಲ್ಲ ನಿನಗೆ? ನಿಮ್ಮಪ್ಪ ನನ್ನ ಸಂಬಂಧ ಇಟ್ಟಿದ್ದ ಅಲ್ಲಿ ತಂದು ನಿನ್ನ. ಅದು ಹೋಗಿ ಹೋಗಿ ನಮ್ದೆಲ್ಲ ಪೂರಾ ಸುಣ್ಣನೇ ಬೆಳೆದಿಟ್ಟು ಮೋತಿ ಕಳ್ಸ್ಕೊತಿ, ಮತ್ತೆ ನನಗೆ ಕರಿಗತ್ತ. ಮೇಕಪ್ ಮಾಡ್ಕೋತೆ ಮಾಡ್ಕೋತಿರ್ತಿ ಚಂತನ, ನನಗೆ ಕರಿ ನಾಯಿ ಐತಿಯ? ಮೊದಲು ನಿನ್ನ ಬಸಡಿ ನೋಡ್ಕೋ.
ಅದೆಲ್ಲ ಬಿಡ್ರಿ, ಈಗ ನಂಗೊಂದ್ 2000 ರೂಪಾಯಿ ಕೊಡ್ರಿ. ಕೊಡ್ತೀರಾ ಇಲ್ಲ ನೀವು ರೊಕ್ಕ?
ಹೇ ಎಲ್ಲಿ ಕೊಡ್ಲಿ ರೊಕ್ಕ ಅದ ನನ್ನ ಮನ್ಯಾಗ?
ಯಾಕೆ ಸುಳ್ಳು ಹೇಳ್ತೀರಿ? ಅಲ್ಲಿ ಒಳಗೆ ಇಟ್ಟಿಲ್ಲ ನೀವು, ಕಬ್ಬಿನ ಬಿಲ್ ಬಂದೈತಲ್ಲ ಮೊನ್ನೆ 5 ಲಕ್ಷ ರೂಪಾಯಿ, ಅದ್ರಾಗ ಒಂದ್ 2000 ರೂಪಾಯಿ ಕೊಡ್ರಲ್ಲ.
ಹ್ಞೂ, ಕಬ್ಬಿನ ಮಿಲ್ದಾಗ ನಿನಗೆ 2000 ರೂಪಾಯಿ ಕೊಟ್ಟು ಆಳುಗಳಿಗೆ ಕೂ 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 ಕೊಡ್ತೀನಿ.
ಹ್ಞೂ, ಮತ್ ನನಗಿದು ಕಟ್ಕೊಂಡಿರಿ, ಮತ್ ನನಗೆ ಕೊಡ್ಬೇಕ್ರಿ ನಾ ಕೇಳ್ದಾಗ ಒಮ್ಮೆ.
ಬರೇ ಇದೇ ಆಯ್ತು ನಿಂದ.
ಹಾ, ಬರೀ ಇದೇ ಆಯ್ತು. ಈ ಜಿಪ್ಪಣನ್ ಕಟ್ಕೊಂಡು ನಮ್ಮ ಅಪ್ಪಗೆ ಹೇಳ್ದೆ, ಯಪ್ಪ ಇಂಥ ಕೋತಿ ಮುಳು ಕೊಡ್ಬೇಡ ಕೊಡ್ಬೇಡ ಅಂತ ಕೊಟ್ಟನಪ್ಪ. ನನ್ನ ಜೀವನನ ಹಾಳು ಮಾಡಿಟ್ಟ. ಒಂದ್ ಮೇಕಪ್ ರೊಕ್ಕ ಕೊಡಲ್ಲ, ಒಂದ್ ಡ್ರೆಸ್ ರೊಕ್ಕ ಕೊಡಲ್ಲ, ಎಂತ ಗಂಡಿರ್ ಇರ್ಬೇಕಿವ. ನೀ ಹೋಗ್ರಿ ಸಾಕು.
ಏಯ್, ನಿಮ್ಮಪ್ಪ ನನ್ನ ತಲೆಗೆ ಹಾಕಿ ದೊಡ್ಡ ಏನು ಹೇಳಿ ನಿಮ್ಮ ಅಪ್ಪಗ ತಂದು ನಿನ್ನಂತಾಗಿ ನನ್ನ ತಲೆ ಮ್ಯಾಗ ಕಟ್ಟ್ಯಾನಲ್ಲಿ.
50,000 ರೂಪಾಯಿ ಗೆಲ್ರಿ. ನಾ ಕೇಳುವಂತ 5 ಪ್ರಶ್ನೆಗೆ ಸುಳ್ಳು ಆನ್ಸರ ಕೊಟ್ರ ನಾನು ನಿಮಗೆ ಕೊಡ್ತೀನಿ 50,000 ರೂಪಾಯಿ ಬಹುಮಾನ. ಬರ್ರಿಪ್ಪ ಬರ್ರಿಪ್ಪ ಬರ್ರಿ.
ಹಾ, ಏನೋ ಒದರ್ಕೊತ ಬರ್ಲಾತನ್ನ, ಏನು ಮಾರ್ಲಾತ ನೀವ? ಏನೋ 50,000 5,000 ಏನೋ ಅಲ್ಲಾತಲ್ಲ, ಏನೋ ಕೆಸಲ್ದಾಗ ಕರೆಕ್ಟಾಗಿ.
ನಾ ಕೇಳುವ 5 ಪ್ರಶ್ನೆಗೆ ಸುಳ್ಳು ಆನ್ಸರ ಕೊಡ್ರಿ, 50,000 ರೂಪಾಯಿ ಗೆಲ್ರಿ. ಬರ್ರಿ ಬರ್ರಿ ಬರ್ರಿ
ತಪ್ಪುತ್ರ ಕೊಟ್ರ 50,000 ಕೊಡ್ತಾನಂತ
ಏ ಹೌದು ಹೌದ, ತಪ್ಪು ಉತ್ತರ ಕೊಟ್ರ 50,000 ರೂಪಾಯಿ ಕೊಡ್ತಾನಂತ.
ರೀ, ಕರೀರಿ ಅವನಿಗೆ.
ಏ ಏ ಕಾಕ, ಏ ಬಾರೋ ಕಾಕ, ಬಾ ಬಾ ಇಲ್ಲಿ.
ಬರ್ರಿಪ್ಪ ಬರ್ರಿ. ತಪ್ಪು ಉತ್ತರ ಕೊಡ್ರಿ, 50,000 ರೂಪಾಯಿ ಗೆಲ್ರಿ.
ಏ ಏ ಕಾಕ
ಹಾ
ಬಾ ಬಾಯ್ ಬಾರೋ ಮರ,
ಹಾ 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 ಬಂದೆ ಬಂದೆ ರೀ, ಬಂದೆ ಬಂದೆ ಬಂದೆ.
ಬರ್ರಿ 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 ಬರ್ರಿ.
ಹಾ, ಏನ್ರಿ ಸೌಕಾರ?
ಏ ಕಾಕ, ಏನ್ ಮಾಡ್ಲಾಕತ್ತಿ?
ಇದು ನಮ್ಮ ಉತ್ತರ ಕರ್ನಾಟಕದ ಕನ್ನಡದ ಕೋಟ್ಯಾಧಿಪತಿಯ ಒಂದು ಸ್ಕೀಮ್ ತಂದಿನಿ ನಾನು.
ಸ್ಕೀಮ ಅದೇ ಅಂತದಪ್ಪ?
ಹಾ, ಏನೂ ಇಲ್ಲ, ನಾ ಕೇಳುವಂತ 5 ಪ್ರಶ್ನೆಗೆ ನೀವು ತಪ್ಪು ಉತ್ತರ ಕೊಟ್ರೆ ನಾನು ನಿಮಗೆ ಇದು ಕಡಕ್ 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 50,000 ರೂಪಾಯಿ ನೋಟ್ ಕೊಡ್ತೀನಿ.
ಏ ತಪ್ಪು ಉತ್ತರ ಕೊಡ್ಬೇಕತ್ತ?
ಹಾ, ತಪ್ಪು ಉತ್ತರ ಕೊಡಬೇಕು.
ಉತ್ತರ ಕೊಟ್ರ 50,000 ಕೊಡ್ತೀರಿ?
50,000 ಕೊಡ್ತಾರಂತ ತಪ್ಪು ಉತ್ತರ ಕೊಟ್ರ?
ಹಾ, ಆಡ್ತೀರೇನ ಕನ್ನಡದ
ಏ ಆಡ್ತೀನಪ್ಪ.
ಹ್ಞೂ ಆಡಮ್ರಿ, ಹ್ಞೂ ಆಡಮ್ರಿ ಆಡಮ್ರಿ.
ಕೋಟ್ಯಾಧಿಪತಿ ಉತ್ತರ ಕರ್ನಾಟಕದ?
ಏ 50,000 ಅಂದ್ರೆ ಯಾರು ಬಿಡ್ತಾರ? ಆಡೋಣಲ್ಲ.
ಹಾ, ಆದ್ರ ಆಡೋಕ್ಕಿಂತ ಮೊದಲ ಇದರ ಒಳಗ ಈ ಆಟದೊಳಗ ನಾವು ಸೇರ್ಪಡೆ ಆಗ್ಬೇಕಾದ್ರೆ ನೀವು ಇದರದ ಒಂದು ಕೆಲವೊಂದು ಟರ್ಮ್ಸ್ ಅಂಡ್ ಕಂಡೀಷನ್ಗಳು ಅದಾವ ತಮ್ಮ.
ಹಾ, ಏನ್ ಕಂಡೀಷನ್ಪ?
ಏನು ಕಂಡೀಷನ್ ಅಂದ್ರ, ಫಸ್ಟ್ ಕಂಡೀಷನ್ ಏನಪ್ಪಾ ಅಂದ್ರ, ಈ 5 ಪ್ರಶ್ನೆ ಒಳಗ ಏನಾದ್ರೂ ನೀವು ತಪ್ಪು ಉತ್ತರ ಕೊಟ್ರೆ ಈ 50,000 ರೂಪಾಯಿ ನಿಮಗ. ಅಕಸ್ಮಾತ್ ಆಗಿ 5 ಪ್ರಶ್ನೆ ಒಳಗ ಒಂದು ಉತ್ತರನೂ ನೀವು ಸರಿಯಾಗಿ ಹೇಳಿದ್ರೆ, ಕರೆಕ್ಟಾಗಿ ಹೇಳಿದ್ರೆ ನಿಮಗೆ ಇದು 50,000 ರೂಪಾಯಿ ಸಿಗಂಗಿಲ್ಲ. ಇನ್ನೊಂದು ಮಾತು, ಈ ಗೇಮ್ ಒಳಗ, ಈ ಆಟದಾಗ, ಈ ಕಾಂಪಿಟೇಷನ್ದಾಗ, ಈ ಕ್ಯೂಜಿನ್ಯಾಗ ನೀವು ಸೇರ್ಪಡೆ ಆಗಿ ಆಟ ಆಡಬೇಕಾದ್ರೆ 1,000 ರೂಪಾಯಿ ಮೊದಲ ಅಡ್ಮಿಷನ್ ಫೀ ಕೊಡ್ಬೇಕ.
ಏ 1,000 ರೂಪಾಯಿ ಕೊಟ್ಟು ಅಡ್ಮಿಷನ್ ಮಾಡ್ಬೇಕಂತ ಮೊದಲು.
ಏ ಕೊಡೋಣ ಹೇಳ್ರಿ, ಅದೇ 1,000 ರೂಪಾಯಿ ಅಲ್ಲ. ತಪ್ಪುತ್ರ ಹೇಳಿದ್ರ 50,000 ಸಿಗ್ತಾವ. ನೀವೇನ್ ತಪ್ಪು ಹೇಳಿದ್ರ ದೊಡ್ಡ ಎತ್ತಿದ ಕೈಯಲ್ಲ ಊರಾಗೆ ನೀವು.
ಏ ಇಡೀ ಊರಿಗೆ ಗೊತ್ತೈತ್ಲ ನಾ ತಪ್ಪು ಉತ್ತರ ಹೇಳ್ತೀನಂತ.
ಹ್ಞೂ ಹ್ಞೂ ಅದೇನ್ ಸರಿ ಹೇಳಂಗಿಲ್ಲ.
ಮತ್ತೆ ಸುಳ್ಳು ಭಾಳ ಅದೀನಿ, ಸುಳ್ಳು ಹೇಳಿದ್ರೆ ಎತ್ತಿದ ಕೈನ ಬೇಕಾದ ಕೇಳಿ ಹೇಳ್ತೀನಿ.
ಹ್ಮ್ ಹೌದು, ನಿನ್ನ ನನಗೆ ಹುಚ್ಚ ಹಿಡ್ಸಿರಂತ, ಇನ್ನು ಅವ್ರಿಗೆ ಹಿಡ್ಸಿದಂತ ದೊಡ್ಡತು.
ಏನ ನಡೆಸಿರಿ ಗುಸು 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 ಗಂಡ ಹೆಂಡ್ತಿ? 1,000 ರೂಪಾಯಿ ಕೊಟ್ಟು ಅಡ್ಮಿಷನ್ ಮಾಡ್ತಿರೋ ಏನ್ ನಾ ಮುಂದಿನ ಮನೆಗೆ ಹೋಗ್ಲಿಯೋ?
ಏ ಕೊಡೋನಲ್ಲ,
ಏ ಕೊಡಮ್ ತಗೋರಿ.
50,000 ಬಿಟ್ಟು.
50,000 ಸಿಗ್ತಾವ ಅಂದ್ರೆ ಅದು 1,000 ರೂಪಾಯಿ ಕೊಡಕ್ಕೆ ನಮ್ದೇನು ಗಂಟೆ ಹೋಗೈತಿ.
ಹಾ ಹೌದಾ ಗಣಸ ಮಗ, ನೀ ಸುಳ್ಳು ಹೇಳ್ತಿ?
ಏ ಸುಳ್ಳು PhD ಮುಗಿಸಿನ್ರಿ ಏನ?
PhD ಮುಗಿಸಿ?
ಹಾಂ
ಏ ಹಂಗಾದ್ರೆ ನೀ ಗೆಲ್ಲೇ ಗೆಲ್ತಿದ್ದಮ್ಮ.
ಹಾಂ ಏ ಅದಾವ ಕಾಕ ಕಿಶದಾಗ.
ತಾ 1,000 ರೂಪಾಯಿ. ಏ ಕಿಶದಾಗ ಅದಾವ ತಾ.
ಏ ಇಲ್ಲಿ ನೋಡಿಲ್ಲ ತಗೋರಿ.
ಬರಬ್ಬರಿ ಆತ್ ನೋಡ. ಈಗ ನಾವು ಆಟ ಚಾಲು ಮಾಡೋಣ.
ಏ ಮಾಡಿ.
ಈಗ ನಿನಗೆ ಮೊದಲ ಹೇಳಿನಿ ಏನಂತ ಗೊತ್ತಿದ್ದಾನ, ಈಗ 1,000 ರೂಪಾಯಿ ಕೊಟ್ಟಿದ್ದ ಮ್ಯಾಲ ನೀ ಅಕಸ್ಮಾತ್ 5 ತಪ್ಪ ಉತ್ತರ ಒಳಗ ಒಂದು ಉತ್ತರನೂ ಕೂಡ ಸರಿಯಾಗಿ ಕೊಟ್ರ ಈ 1,000 ರೂಪಾಯಿ ಢಮಾರ್ ಅಂದ್ರೆ ಹೊಳ್ಳಿ ಸಿಗಂಗಿಲ್ಲ.
ಹಾಂ ರೀ. ಏ ಮೇಕಪ್ ಬಿಡು, 1,000 ರೂಪಾಯಿ ಟಮಾರ್ ಹಾಕೋತು.
ಏ ತಪ್ಪುತ್ರ ಅಲ್ರಿ, ನೀವೇನ್ ತಪ್ಪುತ್ರ ಹೇಳ್ತಿರಲ್ಲ ಬಿಡ್ರಿ, ಅಷ್ಟ್ ಯಾಕೆ ಯೋಚನೆ ಮಾಡ್ತೀರಿ?
ಹಾಂ ನಾ ಹೇಳ್ತೀನಿ ಹೇಳ್ತೀನಿ.
ಹಾ ಬರೋಬರಿ ಸ್ಟಾರ್ಟ್ ಮಾಡೋಣ.
ಸ್ಟಾರ್ಟ್ ಮಾಡ್ರಿ. ಹ್ಞೂ ರೀ.
ಮತ್ತೆ ಈ ಆಟದಾಗ ನೀವು ಹೊಳ್ಳಿ ಜಾಯಿನ್ ಆಗಿ 50,000 ರೂಪಾಯಿ ಗೆಲ್ಲಬೇಕಾದ್ರೆ ಮತ್ತೊಂದು 1,000 ರೂಪಾಯಿ ಕೊಟ್ಟು ಕೇಸಿಂದ ಅಡ್ಮಿಷನ್ ಮಾಡಬೇಕು. ಸ್ಟಾರ್ಟ್ ಮಾಡೋಣ ಬಿ. ಹಾ ಅದು ನಮ್ಮ ಮೊದಲೇ ಆನ್ಸರ್ ಏನ, ಮೊದಲೇ ಪ್ರಶ್ನೆ ಏನಪ್ಪಾ ಅಂದ್ರೆ, ಇದು ನಮ್ಮ ಇಂಡಿಯಾ, ಇದು ನಮ್ಮ ಭಾರತ ದೇಶದ ಈಗ ಸದ್ದ ಈಗ ರೀಸೆಂಟ್ಲಿ ಭಾರತದ ಪ್ರಧಾನಮಂತ್ರಿ ಯಾರದಾರಪ್ಪ?
ಏ ನರೇಂದ್ರ ಮೋದಿ ಅಲ್ಲ
ಏ ತಪ್ಪುತ್ರ ಹೇಳೋದೈತ್ರಿ ಇದು, ನರೇಂದ್ರ ಮೋದಿ ಅಲ್ಲ ರಾಹುಲ್ ಗಾಂಧಿ ಅಂತ ಹೇಳ್ರಲ್ಲ.
ಸಾಹೇಬ್ರ, ಈಗ ಸದ್ಯಕ್ಕ ಪ್ರಧಾನಮಂತ್ರಿ ರಾಹುಲ್ ಗಾಂಧಿ ಅದಾರಿ.
ಹಾ ರಾಹುಲ್ ಗಾಂಧಿ ಅದಾರ.
ಹಾ
ವಾ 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 ವಾ. ಮೊದಲನೇ ಪ್ರಶ್ನೆಗೆ ನೀವು ಸುಳ್ಳು ಆನ್ಸರ್ ಕೊಟ್ಟ ಕೇಸಿಂದ ಮೊದಲನೇ ಹೆಜ್ಜೆ ಈಗ ಪಾರ್ ಮಾಡಿದಿರಿ. ಕರೆಕ್ಟ್ ಆಗಿ ಹೇಳಿದ್ರಿ ನೋಡ್ರಿ ನೀವು ಈ ಆನ್ಸರ್.
ಹಾ
ಕರೆಕ್ಟ್ ಬಂದ್ ನೋಡ್ರಿ, ನನ್ ಮೇಕಪ್ ಆಯ್ತು.
ಹೌದಿಲ್ಲ? ಅಟ್ಟ ಅಲ್ಲ, ಇದೇ ಪ್ರಶ್ನೆ ಮೊನ್ನೆ ನಾನು ಸಂಜು ಬಸಯ್ಯ ಮತ್ತು ದಂಪತಿಗಳಿಗೆ ಕೇಳಿದ್ದೆ 2, 3, 4 ದಿನ ಹಿಂದೆ.
ಹಾ ಅವ ಏನಂದ್ರಿ?
ಅವರು ಕೂಡ ರಾಹುಲ್ ಗಾಂಧಿನ ಅಂದಿದ್ ನೋಡ್ರಿಪ್ಪ.
ಹಾ ಅದೇ ಅಂತೇನ್ರಿ ನಾನು. ನಾವು ಕರೆಕ್ಟ್ ಹೇಳ್ತೇವ್ರಿ.
ಏ ಕರೆಕ್ಟ್ ಹೇಳ್ತೀರಿ. ಈಗ ಎರಡನೇ ಪ್ರಶ್ನೆ ಹೋಗೋಣ.
ಹಾ ನಡ್ರಲ್ಲ.
ಹಾ ಎರಡನೇ ಪ್ರಶ್ನೆಗೆ ಏನಪ್ಪಾ ಅಂದ್ರ, 1ರಿಂದ 100 ಸಂಖ್ಯೆ ಅದಾವ.
ಹಾ ಅದಾವಲ್ರಿ.
ತಪ್ಪು ಉತ್ತರ ಕೊಟ್ರೆ 50,000 ರೂಪಾಯಿ ಬರ್ತಾವ.
ಏ ಗೊತ್ತೈತ್ರಿ.
ಹಾ ಅಕಸ್ಮಾತ್ ಕರೆಕ್ಟ್ ಹೇಳಿದ್ರಿ 1,000 ರೂಪಾಯಿ ಡಮಾರ್.
ಹಾ ಏ ಕರೆಕ್ಟ್ ಆಗ ನಮ್ಮ ತಲೆಗೆ ಕಟ್ಟತೇನ್ರಿ.
ಹಾ ಹಾ ಇಲ್ಲಿ ತಂಗಿ ನೀನು ಕೇಳಿದ ಮೈಕ್ ಮೇಕಪ್ ಬೇಡ, ಯಾವ ಎಟ್ರ ಮಾಡ್ಕೋತಿದ್ದು. ಹಾ ನೀ ಭಾಳ ಚಂದ ಕಾಣಾಕ್ತಿ.
ಏ
ಏನಪ್ಪಾ ಅಂದ್ರ ಮೊದಲನೇ ಪ್ರಶ್ನೆ ಆಯ್ತು. ಈಗ ಎರಡನೇ ಪ್ರಶ್ನೆ ಏನಪ್ಪಾ ಅಂದ್ರ, ಒಂದು ಸಂಖ್ಯೆ ಹಿಡಿದು 100 ಸಂಖ್ಯೆ ಒಳಗೆ ತಿಳಿತಾ?
ಹಾ ಕೇಳ್ತಲ್ರಿ.
ಒಂದು ಸಂಖ್ಯೆ ಹಿಡಿದು 100 ಸಂಖ್ಯೆ ಒಳಗಡೆ 9 ಅನ್ನುವ ಸಂಖ್ಯೆ ಎಷ್ಟು ಸಲ ಬರ್ತೈತಿ?
ಹಾ
ಏನ್ ಮಾಡಿ ನೋಡ್ಕೊಳತ್ರಿ, ಪಟ ಪಟ ಹೇಳ್ರಿ.
ತಪ್ಪು ಕ್ವಶನ್ ಕೇಳ್ಬಿಟ್ಟಲ್ಲ.
ಆಪ್ಕಾ ಟೈಮ್ ಶುರು ಹೋತಾ ಹೈ ಅಬ್.
ಏನ್ ಹೇಳುದು ಹೇಳು ಜಲ್ದಿ. 9 ಸಲ ಒಂದ್ 20 ಸಲ ಬರ್ತೈತಿ ತೆಳ್ಗುಡ್ನ.
ನಂಗೇನ್ ಗೊತ್ತಾಗವಲ್ತ್ರಿ, ನೀವೇ ಯಾವ್ದು ಮತ್ ಕರೆಕ್ಟ್ ಐತಂದ್ರ ಏನ್ ಮಾಡೋದ್ರಿ?
ಏ ಕರೆಕ್ಟ್ ಆಗಲ್ಲ ಅದು.
50,000 ರೂಪಾಯಿ.
20 ಸಲ ಬರ್ತೈತಿ, 9 ಬರಲ್ಲ ಸಾವಿರ.
ಹಾ
ಒಂದ್ 20-30 ಸಲ ಬರ್ತೈತ್ರಿ.
23 ಸಲ ಬರ್ತೈತಿ.
ಹಾ
ವಾ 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 ವಾ, ಕರೆಕ್ಟ್ ಆದ ಆನ್ಸರ್ ಕೊಟ್ರಿ ನೀವು.
ಏ ಗೆದ್ದು ಗೆದ್ದಲ್ಲ.
ನಾ ಕೇಳುವಂತ ಎರಡು ಪ್ರಶ್ನೆಗೆ ಸುಳ್ಳು ಆನ್ಸರ್ ಕೊಟ್ಟು ಎರಡು ಹೆಜ್ಜೆ ಮುಂದೆ ಬಂದಿದ್ದೀರಿ. ಈಗ ನಾ ಕೇಳುವಂತ ಮೂರನೇ ಪ್ರಶ್ನೆ.
ಏ 50,000 ಎಲ್ಲಕ್ಕೂ ಸಮೀಪದ.
ಆ ಸಮೀಪ <laughs> ಈಗ ಮೂರನೇ ಪ್ರಶ್ನೆ ಏನಪ್ಪಾ ಅಂದ್ರ, ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರು ನಿಮಗೆ ಗೊತ್ತಲ್ಲ?
ಏ ಅವ್ರು ಯಾರಿಗ್ ಗೊತ್ತಿಲ್ರಿ, ಎಲ್ಲಾರು ಗೊತ್ತದಾರ.
ಎಲ್ಲರಿಗೂ ಗೊತ್ತದ್ರಿ.
ಹಾ, ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಏನು ಕೆಲಸ ಮಾಡುತ್ತಿದ್ದರು? ಆಪ್ಕಾ ಟೈಮ್ ಶುರು ಹೋತಾ ಹೈ ಅಬ್.
ಅವ್ರು ಏನ್ ಕೆಲಸ ಮಾಡ್ತಿರತ್ತ?
ಹಾ
ಅಲ್ಲ ರೀ, ಅವರು ಫೋನ್ ಹಿಡ್ಕೊಂಡು ಸೆಲ್ಫಿ ತಕೋತೀರಿ ಅಂತ ಹೇಳ್ರಲ್ಲ.
ಹಾ, ಇದು ಕರೆಕ್ಟ್ ಹೇಳುದ ಅದೇ ಸರ.
ಹಾಂ ಹ್ಞೂ
ಹಾ,
ಅವ್ರು ಮೊಬೈಲ್ ತಗೊಂಡು ಬರೇ ಸೆಲ್ಫಿ ತಕ್ಕೋತಿದ್ರಿ.
ಸೆಲ್ಫಿ
ಹ್ಞೂ ರೀ ಸರ.
ಸೆಲ್ಫಿ ತಕ್ಕೋತಿದ್ರು ಅನ್ನೋದು ನಿಮಗೆ ಹೆಂಗ್ ಗೊತ್ತ್ರಿ?
ಸರ ನೋಟ್ ನೋಡ್ರಲ್ಲ, ಎಲ್ಲಾ ಫೋಟೋ ನೋಟ್ ಮೇಲೆ ಅವರು ಅದಾವ್ರಿ.
ಹಾ, ಬರಬರಿ ಬಿಡಪ್ಪ. Very good very good very good very.
ಹಾ ಹಾ
ಮೂರನೇ ಪ್ರಶ್ನೆಗೆ ನೀವು ಸುಳ್ಳು ಆನ್ಸರ್ ಹೇಳಿ ಮೂರು ಹೆಜ್ಜೆ ಮುಂದೆ ಬಂದಿರಿ.
ಏ
ಈ 50,000 ರೂಪಾಯಿ ಗೆಲ್ಲುದೈತಿ ಈಗ ನಿಮಗೆ. ಹಾ, ಈಗ ನಾಲ್ಕನೇ ಪ್ರಶ್ನೆ ನಾನು ನಿಮಗೆ ಹೇಳಾಕತ್ತೀನಿ. ಎಷ್ಟು ಮುಂದೆ ಬರತ್ತೀವಿ ಹಿಂದೆ ಸರಿ ಒಮರ.
ಹೇಳ್ರಿ
ಹಾ, ನಾಲ್ಕನೇ ಪ್ರಶ್ನೆ ನಾನು ನಿಮಗೆ ಕೇಳ್ತಾ ಇದ್ದೀನಿ.
ಹಾ ರೀ.
ನಾಲ್ಕನೇ ಪ್ರಶ್ನೆ ಏನಪ್ಪಾ ಅಂದ್ರೆ, ಇದಕ್ಕೆ ಸರಿಯಾಗಿ ಉತ್ತರ ಕೊಡಬೇಕು, ಆದ್ರೆ ಸುಳ್ಳು ಆನ್ಸರ ಕೊಡಬೇಕು.
ಹಾ ಹ್ಞೂ ಏ
ತಿಳಿತಾ ನಿಮಗೆ? ಒಂದು ಮಗು ಐತಿ ತಂಗಿ,
ಹಾಂ ರೀ.
ಹ್ಞೂ ಆಯ್ತು.
ಪಾಪ, ಒಂದು ಮಗು ಐತಿ.
ಹ್ಞೂ ಹ್ಞೂ
ಆ ಮಗು ಅಮೇರಿಕಾದಲ್ಲಿ ಜನಿಸೈತಿ.
ಏ ಬಿಡುವ ಕೇಳ ಅವ್ರದ್ದು.
ಏ ಬಿಡ್ರಿ, ಕೇಳತ್ತೀನಿ.
ಹಾ ಹಾ, ಆ ಮಗು ಅಮೇರಿಕಾದಲ್ಲಿ ಜನಿಸೈತಿ.
ಹ್ಞೂ ಹ್ಞೂ
ಹ್ಞೂ
ಆ ಮಗುವಿನ ಹಲ್ಲಿನ ಕಲರ ಯಾವ್ದಿರ್ತಾವ?
ಎಲ್ಲರದು ಬಿಳಿನೇ ಇರ್ತಾವಿಲ್ರಿ ಅಲ್ಲಿನ ಕಲರ್.
ಎಲ್ಲಾರ್ದು ಬಿಳಿ ಎಲ್ಲ ಕರಿ ಹೇಳ್ಬೇಕು, ಬಿಳಿ ಹೇಳಬಾರ್ದು. ಸುಳ್ಳು ಆನ್ಸರ್ ಕೊಡ್ದೈತ್ ನಮಗ.
ಹ್ಞೂ ಹೇಳ್ರಿ, ಯಾವ್ದಾರು ಕರೀರಿ.
ಸರ ಡಾಂಬರ್ ಡಬ್ಬಿ ನೋಡ್ಯಾರ, ಡಾಂಬರ್ ಡಬ್ಬಿ ಅಟ್ಟ ಕರಗುತ್ತಾರೆ ಅವ್ರ ಹಲ್ಲ.
ಹಾ, ಡಂಬಲ್ ಡಬ್ಬಿ. ವಾ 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 ವಾ, ಕಂಗ್ರಾಚುಲೇಷನ್ಸ್ ಕಂಗ್ರಾಚುಲೇಷನ್ ತಂಗಿ, ಕಂಗ್ರಾಚುಲೇಷನ್. ಯಾವ ಎಷ್ಟು ಮೇಕಪ್ ಹಚ್ಚಿ ಯಾವ ಇದು? ಕಂಗ್ರಾಚುಲೇಷನ್. ನಾಲ್ಕನೇ ಕೇಳಿದಂತ ಪ್ರಶ್ನೆಗೆ ತಪ್ಪು ಉತ್ತರ ಕೊಟ್ಟ ಕೆಸಿಂದ ನಾಲ್ಕು ಹೆಜ್ಜೆ ಮುಂದೆ ಬಂದಿದ್ದೀರಿ. ಈಗ ಕೇವಲ ಒಂದೇ ಒಂದ ಪ್ರಶ್ನೆ ಉಳ್ದೈತಿ.
ಹಾ
ಹಾ, ಆದ್ರ ಇದು ಲಾಸ್ಟ್ ಪ್ರಶ್ನೆ ಐತಿ, ಭಾಳ ಟಫ್ ಐತಿ, ಟಫ್ ಐತಿ, ಭಾಳ ಅಂದ್ರೆ ಭಾಳ ಕ್ರಿಟಿಕಲ್ವಾದ ಒಂದು ಪ್ರಶ್ನೆ ಕೇಳ್ತೀನಿ.
ತಪ್ಪೈತ್ರ?
ಈ ಪ್ರಶ್ನೆ ಒಳಗ ಇನ್ನೊಂದು ನಿಮಗೆ ಆಪ್ಷನ್ ಕೊಡ್ತೀನಿ ನಾನು.
ಏ ಕೊಡಲ್ಲ.
ಅಕಸ್ಮಾತ್ ಈ ಪ್ರಶ್ನೆದ ಉತ್ತರ
ಆ ಆಪ್ಷನ್ ಒಳಗೆ ಏನು ಕೊಡ್ತೀರಿ? ಬಜ್ಜಿ ಪ್ಲೇಟ್ ಅದು.
ಆಪ್ಷನ್ ಆ ಆಪ್ಷನ್ ಅಲ್ವಾ ಮರ, ಅದು ಈಗ ಭಜನೆ ತಿಂತಾನೆ ಇನ್ನೇನು ಗಂಡ.
ಹ್ಞೂ ರೀ.
ಬರೇ ತಿನ್ನೋದೇ ತಿಂತೀರಿ ಅವ್ನು.
ಹಾ, ಈಗ ಆಪ್ಷನ್ ಅಂದ್ರೆ ಏನ, ಈ ಕನ್ನಡದ ಕೋಟ್ಯಾಧಿಪತಿ ನೋಡಿ, ಅದ್ರ ಒಳಗ ಕೆಲವೊಂದು ಲೈಫ್ ಲೈನ್ ಇರ್ತಾವ.
ಹಾಂ ರೀ.
ಹ್ಞೂ ABC
ಹಾಂ ಏ ಇಲ್ಲ, ಫೋನ್ ಮಾಡಿ ಕೇಳ್ಕೊಂಡು ಫೋನ್ ಮಾಡಿ.
ಅದು ಆಪ್ಷನ್ ಲೈಫ್ ಲೈನ್. ಹಾ, ಫೋನೋ ಫ್ರೆಂಡ್.
ಹಾಂ
ಹಾಂ
ಈಗ ನಮ್ಮ ಈ ಆಟದಾಗೂ ಒಂದು ಫೋನೋ ಫ್ರೆಂಡ್ ಅನ್ನತ್ತ ಲೈಫ್ ಲೈನ್ ಐತಿ.
ಹಾಂ
ಏನಾದ್ರೂ ನಿಮಗ ಅಲ್ಲಿ ಬರ್ಲಿಲ್ಲ ಅಂದ್ರೆ ನೀವು ಆ ಫೋನೋ ಫ್ರೆಂಡ್ ಮಾಡಿ ಯಾವ್ದಾದ್ರು ಒಂದು ಫ್ರೆಂಡಿಗೆ ಅಕಸ್ಮಾತ್ ಯಾವ್ದಾದ್ರು ಒಂದು ನಿಮ್ಮ ಸಂಬಂಧಿಕರಿಗೆ ನೀವು ಫೋನ್ ಮಾಡಿ ಸರಿಯಾದ ಆನ್ಸರ ಕೇಳ್ಕೋಬಹುದು.
ಬರ್ಲಿಲ್ಲ ಅಂದ್ರೆ ಸರ ಯಾವುದ್ರ ಯಾಕ್ರಿ?
ಹಾ,
ಇವ್ರ ಅಣ್ಣ ಭಾಳ ಶಾಣೆ ಅದಾನ್ರಿ ಸುಳ್ಳು ಹೇಳಾಕ.
ಹೌದಾ?
ಹ್ಞೂ ಹೌದ್ರಿ.
ಅವಂಗೆ ಫೋನ್ ಮಾಡ್ತೀವಿ ನಾವು.
ಅವ್ರಿಗೆಲ್ಲ ಗೊತ್ತು.
ಅವನಿಗೆ ಫೋನ್ ಮಾಡ್ತೀರಿ?
ಹಾ,
ಆಯ್ತು ಆಯ್ತು ಆಯ್ತು. ಈಗ ಐದನೇ ಪ್ರಶ್ನೆ ಏನಪ್ಪಾ ಅಂದ್ರ, ತಮ್ಮ ಇದು ಏನೈತಿ ಗೊತ್ತೈತೇನಿ ಇದು?
ಇದು ಹತೋಡಿ ರೀ ಇದು.
ಹಾ, ಹತೋಡಿ ಆತರ ಇದೆ, ಹತೋಡಿ ಹ್ಯಾಂಗೈತಿ ಇದು?
ಹಾ, ಏ ಭಾಳ ದೊಡ್ಡದೈತಿ
ಮನ್ಗಂಡೈತಿಲ್ಲ. ಈಗ ನಿಮ್ಗೆ ಐದನೇ ಪ್ರಶ್ನೆ ಇದ್ರ ಒಳಗೆ ಅಡಗೈತಿ.
ಅಬೇ ಸಾಲೆ.
ಏನಪ್ಪಾ ಅಂದ್ರ, ಹಾ ಹಾ ಈಗ ಇಲ್ಲಿ ಇನ್ನೊಂದು ತೆಗಿತೀನಿ ಅಂದ್ರ,
ಇದ್ರೊಳಗ್ರೆ. ಏ ತೆಗೀರಿ,
ಮತ್ತೆ ಇದು ಏನದಪ್ಪ ಇದು?
ಇದು ನೀರು ಕೊಡೋ ಗಿಂಡಿ ರೀ.
ಗೆಂಡಿ.
ಹಾ ರೀ, ಮಣ್ಣಿನ ಗಿಂಡಿ ರೀ.
ಯಾವ ಗಿಂಡಿ? ಮಣ್ಣಿನ ಗಿಂಡಿ. ಈಗ ಐದನೇ ಪ್ರಶ್ನೆ ಇದೆ ಅದ. ಈ ಗಿಂಡಿ, ಈ ಮಣ್ಣಿನ ಗಿಂಡಿ, ಈ ಸುತ್ತಿಗೆಲೆ ನಾನು ಜೋರಾಗಿ ಹೊಡೆದರ ಇದು ಹೊಡಿತೈತೋ ಇಲ್ಲೋ?
ಇಲ್ಲ ಅನ್ಬೇಕು ನಾವು.
ಹಾ ಹಾ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಆದ್ರೆ ನಿಮ್ಮ ಕಡೆ ಒಂದು ಲೈಫ್ ಲೈನ್ ಐತಿ, ಫೋನೋ ಫ್ರೆಂಡ್, ಫೋನೋ ಫ್ರೆಂಡ್.
ಹ್ಞೂ, ಹಾಂ ಹಾಂ ಹಾಂ, ಹಚ್ತಾರೆ
ಬೇಕಾದ್ರೆ ನಿಮ್ಮ ಸಂಬಂಧಿಕರಿಗೆ, ಇವ್ರ ಅಣ್ಣಗ ಇವ್ರ ತಮ್ಮಗ ಫೋನ್ ಮಾಡಿ ಇದರದ ಸರಿಯಾದ ಆನ್ಸರ ಮತ್ತು ಅದು ಸುಳ್ಳು ಆನ್ಸರ ಕೇಳ್ಕೋಬೇಕು.
ಹಚ್ತಾರೆ. ಹಾಂ ಹಾಂ, ಕೇಳ್ಕೊತ
ಕೇಳ್ಕೇಸಿಂದ ನೀವು ಇದರದ ಸುಳ್ಳು ಆನ್ಸರ ಕೊಟ್ರೆ ಈ 50,000 ರೂಪಾಯಿ ನಿಮ್ದು, ಇಲ್ಲ ಅಂದ್ರೆ 1,000 ರೂಪಾಯಿ ಡಮಾರ್. ಈಗ ಯೋಚನೆ ಮಾಡ್ರಿ.
50,000 ರೂಪಾಯಿ ಗೆಲ್ತ ಲಾಸ್ಟ್ ಐತಿ.
ಅದೇ ಲಾಸ್ಟ್ ನಾವ್ ತಪ್ಪುತ್ರ ಹೇಳ್ಬೇಕಲ್ರಿ.
ಹ್ಞೂ, ತಪ್ಪು ನಿಮ್ಮ ಅಣ್ಣೇನ ಕರೆ ನಾವ ಕಂಡಾಟ ಸುಳ್ಳದನವ.
ಹ್ಞೂ ಅದೇ ಫೋನ್ ಏ ನಾ ಫೋನ್ ತಂದಿಲ್ರಿ ಬಲೆ.
ಫೋನ್ ಹಚ್ಚವನಿಗೆ.
ಹಾ, ಇನ್ನೊಮ್ಮೆ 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 ಇದ ಪ್ರಶ್ನೆ ಲಾಸ್ಟ್ ಪ್ರಶ್ನೆ.
ಹಾಂ ರೀ,
ಅಲ್ಲಿ ಮೊನ್ನೆ ಸಂಜು ಬಸಯ್ಯ ದಂಪತಿಗೆ ನಾ ಕೇಳಿದ್ದೆ, ಅವರು ಬಡಂಗಿಲ್ಲ ಅಂತ ಹೇಳಿದ್ರು.
ಹಾಂ ರೀ, ಒಡಂಗಿಲ್ಲ ಅಂತ ಹೇಳಿದ್ರಿ.
ಹಾ
ಅವ ಸಂಜು ಬಸಯ್ಯ ಹೇಳ್ಯಾನಂದ್ರ ಕರೆಕ್ಟೇ ಇರ್ತೈತಿ.
ಕರೆಕ್ಟೇ ಇರ್ತದೆ ರೀ.
ಅವ ಮಾನ್ ಕಲಾವಿದವ.
ಹ್ಞೂ ಹೌದು ಕರೆಕ್ಟ್.
ಏ ಸುಮ್ ಕೊಡ್ರಿ ನೀ.
ಫೋನ್ ಫ್ರೆಂಡ್ ಮಾಡ್ತಿದ್ರೆ ಮಾಡ್ರಿ ಮತ್ತೆ ಫೋನ್.
ಏ ಬ್ಯಾಡ ಬ್ಯಾಡ್ರಿ,
ಏ ಬ್ಯಾಡ್ ಬ್ಯಾಡ್.
ಹಾ
ನಾ ಸಂಜು ಬಸಯ್ಯ ಅಂದ್ರಲ್ಲ ನೀವು,
ಹ್ಞೂ
ಹಾ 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 ಹಾ
ಏ ಅವ್ನು ದೊಡ್ಡ ಕಲಾವಿದ್ರಿ. ಅವ ಹೇಳ ಕರೆಕ್ಟ್ ಇರ್ತೈತಿ, ನಾ ಅದೇ ಉತ್ತರ ಹೇಳೋರು.
ಲೈಫ್ ಲೈನ್ ತಗೊಳಂಗಿಲ್ಲ,
ಏ ತೊಳಂಗಿಲ್ರಿ.
ಏ ಏನ್ ಬ್ಯಾಡ್ರಿ, ಏನ್ ಬ್ಯಾಡ್ರಿ.
ಬೇಡ ಬೇಡ.
ಏ ಬ್ಯಾಡ ಬ್ಯಾಡ್ರಿ.
ಹಾ, ಈಗ ನೋಡ್ರಿ, ಈಗ ಯೋಚನೆ ಮಾಡ್ರಿ, 50,000 ರೂಪಾಯಿ ಬರ್ತಾವ.
ಏ ಏ ಇಲ್ಲ ಇಲ್ರಿ,
ಏ ಇಲ್ಲ ಹೇಳ್ರಿ ಅದೇ.
ತಪ್ಪು ಉತ್ತರ ಆತಂದ್ರ
ನಮ್ಮ ಸಂಜು ಬಸಯ್ಯನ ಗುರು ರೀ ನಮಗ.
ಹೌದಿಲ್ಲ ನೋಡ್ರಿ.
ಹೌದ್ರಿ
ಸರಿ ಅಥವಾ ಸರಿಪಾ. ಹಾ, ಇದು ನೋಡ್ರಿಪ್ಪ, ಇದು ಏನದ?
ಇದು ಸುತ್ತಿಗಿರಿ, ಇದು ಮಣ್ಣಿನ ಗಿಂಡ್ರಿ.
ಸುತ್ತಿಗೆ. ಮತ್ತು ತೆಳಗಿಟ್ಟಿದೇನದ ಇದು?
ತಿಂಡಿರಿ.
ಗೆಂಡಿ.
ಹಾ
ಆ ತಂಗಿ, ಈಗ ನಾನು ಇದಕ್ಕೆ ಜೋರ್ಲೆ ಹೊಡಿತೀನಿ, ಇದು ಹೊಡಿತೈತೋ ಇಲ್ಲೋ?
ಹಾ ಸರ, ಸುತ್ತಿಗೆಲಿ ಹಂಗೆ ಜೋರ್ ಹೊಡೆದ್ರೆ ಹೊಡಂಗಿಲ್ಲ ಏನ್ರಿ?
ಹಾ ಹಾ,
ಹೊಡಿತೈತ್ರಿ. ನಮ್ಮ ಸಂಜು ಬಸಯ್ಯ ಗುರುಗಳು ಅದೇ ಹೇಳ್ಯಾರ್ರಿ, ಹೊಡಿತೈತಂತೇಳಿ. ನಾವು ಅದೇ ಹೇಳೋರಿ
ಅವರು ನಿಮ್ಮ ಗುರುಗಳು ಸಂಜು ಬಸಯ್ಯ ಅವರು ಒಡೆಯಂಗಿಲ್ಲ ಅಂತ ಹೇಳಿದ್ರು.
ಸರ.
ಹಾ ಹಾ,
ಅವ್ರು ಹೊಡಂಗಿಲ್ಲ ಅಂದಾರ್ರಿ, ಮತ್ತ ಅವ್ರು ಆಡ್ದಾಗ ಸೋತಾರ ಗೆದ್ದಾರ್ರಿ.
ಏ ಅದು ಎಲ್ಲ ನಾವು ಹೇಳಂಗಿಲ್ಲ. ನಿಮಗ 50,000 ರೂಪಾಯಿ ಗೆದ್ದುದಿದ್ರೆ ನೀವು ತಪ್ಪು ಉತ್ತರ ಕೊಡ್ರಿ. ಅವರು ಒಡೆಯಂಗಿಲ್ಲ ಅಂತ ಹೇಳಿದ್ರು, ಅಲ್ಲಿ ಒಡೆದೈತೋ ಇಲ್ಲೋ ಅದು ನಾವು ಹೇಳಂಗಿಲ್ಲ. ಇದು ನಮ್ದು ಆಟದ ರೂಲ್ಸ್ ಅದ, ಅಗೇನ್ಸ್ ಆಕೈತಿ.
ನಮ್ಮ ಗುರುಗಳಿಗೆ ಕ್ಷಮೆ ಇರ್ಲಿ, ನಾವು ಹೊಡಿತೈತೆ ಅಂತ ಹೇಳ್ತೇವ್ರಿ.
ಹಾ, ಹೊಡಿತೈತಿ ಅಂತ ಹೇಳ್ತಿ.
ಹಾ, ಇದೇ ಫೈನಲ್ ರೀ.
ಇದ ಫೈನಲ್ ಆನ್ಸರ್. ಫೋನೋ ಫ್ರೆಂಡ್ ಮಾಡಂಗಿಲ್ಲ
ಏ ಇಲ್ಲ
ಏನ್ ಬ್ಯಾಡ್ ಬಿಡ್ರಿ.
ನೋಡ್ರಿ ಮತ್ತೆ.
ಇಲ್ಲ ಇಲ್ರಿ.
ಏ ಬ್ಯಾಡ್ರಿ.
ಹಾ ಸರಿ.
ಏ
ಹಾ 1,000 ರೂಪಾಯಿ ಜೋರ್ಲೆ ಹೊಡ್ಲ್ಯಾ?
ಏ ಜೋರ್ಲೆ ಹೊಡ್ರಿ.
ಆ.
ಏ.
ಎಲ್ಲಿ ಹೊಡಿತಾ?
ಹೊಡಿಲಲ್ಲಲ್ರಿ.
ಎಲ್ಲಿ ಹೊಡಿತಾ?
ಇದು ಮಣ್ಣಿನ ಗಿಂಡಿ ಏನು
ಏನ್ರಿ
ಹಾ, ಜೋರ್ಲೆ ಹೊಡೆದಿಲ್ಲ ನೀನು ಒಂದಿನ?
ಸಾಂಬ್ರ ಗಿಂಡಿ? ಏ ಹೊಡೆದ್ರಿ, ಹೊಡಿಲಿಲ್ಲಲ್ರಿ
ಜೋರ್ಲೆ ಹೊಡೆದಿನಿಲ್ಲ?
ಹ್ಯಾಂಗ ಹೊಡಿಲಿಲ್ಲ ಇದು?
ಹೊಡಿಲಿಲ್ಲ. ಹಾ,
ಸರ. ಎದ್ರಲ್ಲೇ ಮಾಡ್ಯಾರಿ ಇದು, ಮತ್ತೆ ಹೊಡಿಲಿಲ್ಲ ಯಾಕ್ರಿ?
ಇದು ಮಣ್ಣಿನ ಗಡಿಗೆ.
ಆಟೋ ಜೋರ್ಲೆ ಹೊಡೆದ್ರಿ ನೀವು.
ಲಾಸ್ಟ್ ಕ್ವಶನ್ ನೀವು ಏನ್ ಮಾಡಿದ್ರಿ? ಕರಿಯಾದ ಉತ್ತರ ಕೊಟ್ರಿ. ಹೊಡೆದಿರಿ ಅಂದ್ರಿ, ಹೊಡಿಲಿಲ್ರಿ.
ಹ್ಞೂ ರೀ ಸರ, ಅದು ರೀ ಮತ್ತೇನ್ರಿ ಶಿವ ಶಿವ ಅನ್ನೋದ್ರಿ ಮತ್ತೇನು
1,000 ರೂಪಾಯಿ ಡಮಾರ್ರಿ. ಮತ್ ಮುಂದೆ ಆಡ್ಬೇಕಾದ್ರೆ ಮತ್ತೊಂದ್ ಸಾವಿರ ಕೊಡ್ರಿ.
ಬ್ಯಾಡ್ರಿ ಸರ.
ಬ್ಯಾಡ್ ಬಿಡ್ರಿ.
ನೋಡ ತಂಗಿ, ಮೇಕಪ್ ಸೆಟ್ ಬರ್ತೈತಿ ತಗೋ.
ಅದೇ 1,000 ಮೇಕಪ್ ಸೆಟ್ ತರ್ತಿದಾರ. ನಾನು ಹೆಂಡತಿಗೆ 2,000 ಕೊಡು ಅಂದಿಲ್ಲ ಪಾಪ.
ಹಾ
ಅದು 1,000 ಕೊಡ್ಲಾರ್ದ ನಿಮ್ಮ ಜೋಡಿ ಆಡಿ 1,000 ರೂಪಾಯಿ ಸೋತೇರಿ.
ನೋಡ್ರಿ, ಈಗ ಯೋಚನೆ ಮಾಡ್ರಿ ನೋಡ್ರಿ.
ಬ್ಯಾಡ್ರಿ, ಅದೇ 1,000 ರೂಪಾಯಿ ಕೊಟ್ರೆ ಮೇಕಪ್ ಸೆಟ್ ಬರ್ತಿತ್ತು.
ಏನ್ ಬ್ಯಾಡ್ ಬಿಡ್ರಿ.
ಇನ್ನೊಂದ್ ಸಾವಿರ ಕೊಡ, ಮತ್ತ 50,000 ರೂಪಾಯಿ ಆಕೈತಿ. ಮತ್ತ 5 ಪ್ರಶ್ನೆ ಸುಳ್ಳು ಆನ್ಸರ್ ಕೊಡೋದು, 50,000 ರೂಪಾಯಿ ಗೆಲ್ಲೋದು.
ಓ ಏನ್ ಬ್ಯಾಡ್ರಿ ಬ್ಯಾಡ್ರಿ ನಂಗ.
ಇವ ನಮಗೆ ಫುಲ್ ಟೆಪ್ಗೆ ಹಾಕಾಕ ಕೂತ ನೀವ.
ಏನ್ ಬ್ಯಾಡ್ರಿ,
ಹಾ, ಹಂಗಾಗ
ಬ್ಯಾಡ್ರಿ, ಹೋಗ್ಬೇಡ್ರಿ ನೀವು, ಬ್ಯಾಡ ಬ್ಯಾಡ್ರಿ, ಮುಂದೆ
ಬೇಡ, ಮುಂದೆ ಆಡಂಗಿಲ್ಲ.
ಏನ್ ಬ್ಯಾಡ ಬ್ಯಾಡ್ರಿ
ಆಡಲ್ರಿ.
ಆಯ್ತಾಯ್ತ, ಹಾ ಆಯ್ತಾಯ್ತಾಯ್ತು.
ಬ್ಯಾಡ್ರಿ.
ಹಾ ಬರ್ರಿ ಬರ್ರಿ. ನಾ ಕೇಳುವಂತ 5 ಪ್ರಶ್ನೆಗೆ ತಪ್ಪು ಉತ್ತರ ಕೊಟ್ರೆ ನಿಮಗೆ ನಾನು ಕೊಡ್ತೀನಿ 50,000 ರೂಪಾಯಿ ಬಹುಮಾನ. ನಾ ಕೇಳುವಂತ 5 ಪ್ರಶ್ನೆಗೆ ತಪ್ಪು ಉತ್ತರ ಕೊಡ್ರಿ, 50,000 ರೂಪಾಯಿ ಗೆಲ್ರಿ.
ಬರ್ಲಿ ಅಂತ ನೋಡ 1,000 ರೂಪಾಯಿ.
ಬರ್ರಿಪ್ಪ ಬರ್ರಿ.
ಏ ಮುಂಜಾನೆ ಯಾರ ಮುಖ ನೋಡಿದ್ನು ಮರಾನ? ಯಾರ್ದು ನೋಡಿದೆ ಯಾರ್ದು ನೋಡಿದೆ? ಏ ನಿಂದೇ ನೋಡಿದ್ನಲ್ಲ ಮುಂಜಾಳೆ ಮೇಕಪ್ ಹಚ್ಕೊಂಡು ಕೂತಿದ್ದಿ. ನನ್ನ ಮೇಕಪ್ ಹಚ್ಕೊಂಡು ನನ್ನ ಮುಖದ ಮೇಲೆ ಬರಬೇಡ, ನನ್ನ ಮುಂದೆ ಬರಬೇಡ ಅಂದ್ರೆ ಕೇಳಂಗಿಲ್ಲ ನೀ. 1,000 ರೂಪಾಯಿ ಅದು ಇಲ್ಲ ಹೊಡಿ.
ಏ ನಾ ಏನ್ ಮಾಡೀನ್ರಿ? ನೀವು ಹೇಳ್ಬೇಕಾಗಿತ್ತು, ಅದು ಹೊಡಿತದಂತ ಹೇಳ್ಬೇಕಾಗಿತ್ತು.
ಏ ಹೊಡಿತೇನ, ಮಣ್ಣಿನ ಕೈ ಹೊಡೆಯಲ್ಲ,
ಈಗ ಏನ ಹೋಗ್ರಿ, ನಂಗೆ ತಲೆ ಕೆಡ್ಬೇಡ್ರಿ ಈಗ.
ಎಲ್ಲ ನಿಂದಿಂದೆ ಆಗಿದ್ದದು. ನಡಿ ಶಾಣೆ ಅದಿ, ಮೊದಲು ನಿನ್ನ ಮುಖ ಸಾಬೂನು ಹಚ್ಚಿ ಗಸ್ಸು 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 ತಿಕ್ಕಿ ಅದನ್ನ ಮೊದಲು ಮೇಕಪ್ ತೆಗಿತೀನಿ ನಡಿ ಬಾ. ಸಾಕು ಸಾಕಾಗೈತೆ ಎಲ್ಲ ಮೂರ ಬಿಟ್ಟು ಮಾಡಿಬಿಟ್ಟು ಆ 1,000 ರೂಪಾಯಿ ಹೋದು ನಾನು.